ಧಾರವಾಡದಲ್ಲಿ ಮತಾಂತರ ವಿವಾದ ತೀವ್ರ. ಮತಾಂತರವಾದ ದೊಡ್ಡ ಮಂಜಪ್ಪ ಬಾದಗಿ, ಹನುಮಂತಪ್ಪ ಬಾದಗಿ, ಯಲ್ಲಪ್ಪ ಬಾದಗಿ, ರಾಜು ಬಾದಗಿ ಹಾಗೂ ನಂದೀಶ್ ಬಾದಗಿ, ದುರ್ಗಪ್ಪ ಬಾದಗಿ ಹಾಗೂ ಕಮಲವ್ವ ಬಾದಗಿ ಎಂಬುವವರು ಅದೇ ಓಣಿಯ ಇತರರಿಗೆ ಧರ್ಮ ಮೇಲೆ ಶಸ್ತ್ರಾಸ್ತ್ರಗಳೊಂದಿಗೆ ನುಗ್ಗಿ ಹಲ್ಲೆ ನಡೆಸಲಾಗಿದೆ ಎಂದು ದೂರು ದಾಖಲಾಗಿದೆ.
ಕಟ್ಟಿಸ್ತೀವಿ, ಇವೆಲ್ಲ ಬಿಡ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಹಿರಿಯರು ಸತ್ತಿರ್ತಾರ, ನಾವೆಲ್ಲ ಅದೊಂದು ನಿಯಮ ಪದ್ಧತಿ ಇರ್ತಾವ ಸಂಸ್ಕೃತಿದಾಗ. ಅವ್ರಿಗೇನೋ ಒಂದು ಅನ್ನ ಹಾಕ್ಬೇಕಾದ್ರೆ ಇವೆಲ್ಲ ಸೈತಾನ್, ಇವೆಲ್ಲ ಹಾಕಕ್ ಹೋಗ್ಬೇಡಿ, ಇವೆಲ್ಲ ಯಾರನ್ನ ಕೇಳಿ ನೀವು ಮಾಡ್ತೀರಿ, ಯಾರನ್ನ ಕೇಳಿ ಮಾಡ್ತೀರಿ ನೀವು, ಇವೆಲ್ಲ ಮಾಡಕ್ ಹೋದ್ರೆ ನಿಮ್ಮ ಪರಿಣಾಮ ಬೇರೆ ಇರುತ್ತೆ, ಈ ಊರು ಬಿಟ್ಟು ಕಳಿಸ್ತೀವಿ ನಿಮ್ಮನ್ನ ಮತ್ತಂತೇಳಿ ಸರ್.
ಹ್ಮ್ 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 ಹ್ಮ್
ನಾನು ಗುಡಿ ಪೂಜೆ ಮಾಡೋನು ಹಂಗೆ ಹರಿದು ನಾನು ಹೊಡೆದ್ರು ಸರ್.
ಹ್ಮ್
ಮತ್ತೆ ಸಗಣಿ ತಗೊಂಡು ಗುಡಿಗೆ ಹೊಡೆದ್ರು ಸರ್.
ಹ್ಮ್
ಸಗಣಿ ತಗೊಂಡು ಗುಡಿಗೆ ಹೊಡೆದ್ರು.
ಹ್ಮ್
ಆ ಗುಡಿ ಬೆಳೆಸ್ಬೇಕು, ನೀವು ಯಾರ ಅಪ್ಪನ ಆಸ್ತಿ ಅಂತ ಮಾಡಾಕತ್ತೀರಿ, ನಮ್ಗೆ ಇಲ್ಲಿ ಅಕ್ಕ ಐತಿ, ಅದೈತಿ, ಇದೈತಿ ಅಂತ ಹೇಳಿ ನಮ್ನೆಲ್ಲ ದೌರ್ಜನ್ಯ ಮಾಡಿ ಮತ್ತಿಲ್ಗೋ ಇಲ್ಲಿ ಹೊಡೆದಾರ ಸರ್, ಇಲ್ಲಿ ಹೊಡೆದಾರ ಸರ್, ಇಲ್ಲಿ ಹೊಡೆದಾರ, ಇಲ್ಲೆಲ್ಲ ತಾಯ್ತಾ ಉಳಿದ್ವು ಸರ್, ಇವೆಲ್ಲ ಅರ್ಧ ಹಾಕಿದ್ರ ಸರ್.
ಹ್ಮ್ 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 ಹ್ಮ್
ಏನು ನಾವು ಚರ್ಚೆ ಕಟ್ಟಿಸ್ತೀವಿ, ಬೇಕಾದ ಬರ್ಲಿ, ಅವ್ರು ಯಾರು ಅದಾರಲ್ಲ ಮಾಡ್ರಿ ಹೋರಾಟ, ನೀವು ನಾವು ಬಿಡೋದಿಲ್ಲ ನಿಮ್ಮನ್ನ ಅಂತ ಹೇಳಿ ನಮ್ಮನ್ನ ಹಿಂದೂ ಹಿಂದೂಗಳ ಮೇಲೆ ದಬ್ಬರ್ಕ ಮಾಡಿ ನೀವೆಲ್ಲ ಸೈತಾನುಗಳು, ನೀವು ಇರೋ ಬೇಡ್ರಿ ಅಂತ ಹೇಳಿ ನಮ್ಮನ್ನೆಲ್ಲ ಹೊಡೆದ್ರು ಸರ್.
ಹ್ಮ್ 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 ನಮ್ಮ ಹಿಂದೂ ಮೇಲೆ ದಬ್ಬಾಳಿಕೆ ಮಾಡತ್ತಾರ. ಹ್ಮ್ ಹ್ಮ್.
ಅಲ್ಲದೆ ದುರ್ಗಾದೇವಿ ದೇವಾಲಯ ಕೆಡವಿ ಚರ್ಚ್ ನಿರ್ಮಿಸಲು ಒತ್ತಡ ಹೇರಲಾಗುತ್ತಿದೆ ಎಂದು ಹಲ್ಲೆಗೆ ಒಳಗಾದವರು ಆರೋಪಿಸಿದ್ದಾರೆ. ಗಾಯಗೊಂಡ ಐವರನ್ನ ಧಾರವಾಡ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದ್ದು, ಉಪನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. Bureau report, Kannada Janashree news, Dharwad.